ನಮಸ್ತೆ ಎಲ್ರಿಗೂ. ನಾನಿವತ್ತು ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ನಮ್ಮೂರಲ್ಲಿ ಹರಿಹರೇಶ್ವರ ಜಾತ್ರೆ ಆಯ್ತಲ್ವಾ, ಆವತ್ತಿನ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನಾನು. ಅವತ್ತು ಹೋಳಿಗೆ ಮಾಡಿದ್ದೆ. ಸೊ ಆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಗಿನ ಸ್ವಲ್ಪ ಜಾಸ್ತಿ ಅಂದರೆ ಎರಡು ಕಪ್ಪಷ್ಟು ಬೇಳೆನ ತೊಗೊಂಡಿದ್ದೀನಿ ಒಬ್ಬಟ್ಟು ಮಾಡಲಿಕ್ಕೆ. ಆದ್ದರಿಂದ ಒಂದು ಎರಡು ಲೀಟ್ರಷ್ಟು ನೀರನ್ನು ಕಾಯಲಿಕ್ಕಿಟ್ಟು ನಿಮ್ಮ ಒಬ್ಬಟ್ಟು ಸಾರು ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀರು ನೋಡಿಕೊಂಡು ಹಾಕ್ಕೋಬೋದು ನೀವು. ನಾನು ನೀರು ಬಿಸಿ ಇಟ್ಟ ತಕ್ಷಣ ಫಸ್ಟು ಮೈದಾನ ಕಲಿಸ್ಕೊಂಡು ಇಟ್ಕೋತಾ ಇದ್ದೀನಿ ಕಣಕ ರೆಡಿ ಮಾಡಲಿಕ್ಕೆ. ಇಲ್ಲಿ ಮೊದಲು ಸ್ವಲ್ಪ ಉಪ್ಪು ಮತ್ತು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೈದಾನ ನೀರು ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇರುವಂತಹ ಸುಪ್ರಸಿದ್ಧವಾದಂತಹ ಸ್ಥಳಗಳಲ್ಲಿ ನಮ್ಮ ಹರಿಹರೇಶ್ವರ ದೇವಸ್ಥಾನ ಕೂಡ ಒಂದು. ನೀವು ಯಾರಾದರೂ ಈ ಕಡೆ ಬಂದರೆ ಖಂಡಿತ ಒಮ್ಮೆ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿದ್ರಲ್ವಾ, ಹೀಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ನಂತರ ಎಷ್ಟು ಚೆನ್ನಾಗಿ ನಾತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಪಕ್ಕಕ್ಕಿಡ್ತೀನಿ. ಒಂದು ಒನ್ ಅವರಾರು ಬೇಕು ಬೇಳೆ ಎಲ್ಲ ಬೇಯಿಸಿ ಅದು ರುಬ್ಬೋ ಪ್ರೊಸೀಜರ್ ಎಲ್ಲ ಮುಗಿಯೋ ತನಕ ಅದು ಚೆನ್ನಾಗಿ ನೆನ್ಕೊಂಡಿರಲಿ ಮೈದಾ. ಸೊ ನಾನಿಲ್ಲಿ ಎರಡು ಕಪ್ಪಷ್ಟು ಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಬೇಳೆನ, ನೀರು ಬಿಸಿಯಾಗಿರುತ್ತಲ್ವ ಅಷ್ಟರಲ್ಲಿ ನಾವಿವಾಗ ಬೇಳೆನ ಕುದಿಯೋ ನೀರಿಗೆ ಹಾಕ್ಕೊಳ್ಳೋಣ. ಬೇಳೆ ಹದವಾಗಿ ಬೇಯ್ಲಿ ಬೇಯ್ಲಿಕ್ಕೆ ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದರೆ ಬೇಗ ಬೇಯುತ್ತೆ. ನಂತರ ನಾನಿಲ್ಲಿ ಅದೇ ಅಳತೆನಲ್ಲೇ ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿದ್ದೆ ಅಲ್ವಾ, ಎರಡು ಕಪ್ಪು, ಅದೇ ಕಪ್ಪಲ್ಲಿ ಎರಡು ಗ್ಲಾಸಷ್ಟು ಬೆಲ್ಲನ ತೊಗೊಂಡು ನಾನು ಕರಗಿಸ್ಬಿಟ್ಟೆ ಹಾಕ್ತೀನಿ ಯಾವಾಗೂ. ಯಾಕಂದರೆ ಅದರಲ್ಲಿರೋ ಕಡ್ಡಿ ಕಸ ಏನಾದರೂ ಒಬ್ಬಟ್ಟಲ್ಲಿ ಬಂದರೆ ಮತ್ತೆ ಮಧ್ಯ ನಂಗೆ ಅದೇ ಅಭ್ಯಾಸ ಇರೋದು. ನಿಮಗೆ ಬೆಲ್ಲ ಚೆನ್ನಾಗಿದೆ ಅನಿಸಿದರೆ ಡೈರೆಕ್ಟಾಗಿ ಕೂಡ ಬೇಳೆನಲ್ಲಿ ಹಾಕ್ಕೋಬೋದು ನೀವು. ನಂತರ ನಾನಿಲ್ಲಿ ಬೆಲ್ಲನ ಕರಗಿಸಿ ಶೋಧಿಸಿನೇ ಹಾಕೋದು. ನೋಡಿ, ಬೇಳೆ ತುಂಬ ಹದವಾಗಿ ಬೇಯ್ ಬೆಂದಿದೆ. ನಾನಿವಾಗ ಆ ಬೇಳೆ ಮೇಲೆ ಸ್ವಲ್ಪ ಅದು ನೊರೆ ನೊರೆ ಬಂದಿರುತ್ತಲ್ಲ ಅದನ್ನು ತೆಗೆದು ನಾನಿಲ್ಲಿ ಶೋ ಅದನ್ನು ಕಟ್ಟೆಲ್ಲ ತೆಗಿತಾ ಇದ್ದೀನಿ.
ಆ ಕಟ್ಟಿಂದ ಒಬ್ಬಟ್ಟು ಸಾರನ್ನು ಮಾಡಿರೋ ವಿಡಿಯೋನ ನಿಮ್ಮ ಜೊತೆ ಮತ್ತೆ ಯಾವಾಗಾದರೂ ಶೇರ್ ಮಾಡ್ಕೋತೀನಿ. ನೋಡಿ, ಬೇಳೆ ತುಂಬ ಮೆತ್ತಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಯಾಕಂದರೆ ಬೇಳೆ ತುಂಬ ಸ್ವಲ್ಪ ಗಟ್ಟಿ ಇತ್ತು ಅಂದರೆ ಹೂರ್ಣ ಚೆನ್ನಾಗಿ ಬರಲ್ಲ, ಹೋಳಿಗೆ ಹೊಡೆದಾಗತ್ತೆ. ತುಂಬ ಮೆತ್ತಗಾದರೆ ನೀರು ನೀರಾಗತ್ತೆ. ಬೇಳೆನ ಹದವಾಗೆ ಬೇಯಿಸಬೇಕು ಕರೆಕ್ಟಾಗೇ. ನಂತರ ನಾನಿಲ್ಲಿ ಬೆಲ್ಲ ಕರಗಿಸ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಸ್ವಲ್ಪ ನೀರು ಹಾಕಿ ಮತ್ತೆ ಕರಗಿಸ್ಬೇಕಂತ ಸ್ವಲ್ಪ ಹೆಚ್ಚಾಗ್ಬಿಟ್ರೆ ಅದು ಮತ್ತೆ ಮೆತ್ತಗಾಗ್ಬಿಡತ್ತೆ ಹೂರ್ಣ ಎಲ್ಲ. ನೋಡಿ, ನಾನಿಲ್ಲಿ ಕರಗಿಸಿ ಶೋಧಿಸಿ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಕಡ್ಡಿ ಸ್ವಲ್ಪ ಕಲ್ಲೆಲ್ಲ ಇರುತ್ತಲ್ವ. ಸೊ ನಮ್ಮಮ್ಮ ಹೀಗೆ ಮಾಡ್ತಿದ್ದಿದ್ದು, ನಮ್ಗೆ ಅದೇ ಅಭ್ಯಾಸ ಆಗಿದೆ. ಇವಾಗ ಅದನ್ನು ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಇಡೋಣ. ಇವಾಗ ಸ್ವಲ್ಪ ಗಟ್ಟಿಯಾಗುತ್ತೆ, ನಾವು ಕುದಿಯೋಕೆ ಇಟ್ಟಿರ್ತೀವಲ್ವ, ಆವಾಗ ಸ್ವಲ್ಪ ಅದು ನೀರು ನೀರು ಅನಿಸಿದ್ರು ಗಟ್ಟಿ ಆಗಿಬಿಡತ್ತೆ. ನಂತರ ಇದಕ್ಕೆ ಒಣಶುಂಠಿ ಪುಡಿ ಮತ್ತು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡ ನಂತರ ನಾನು ಹೂರ್ಣನ ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪ ನೋಡಿಕೊಂಡು, ಬಿಸಿ ಇದ್ದಾಗ, ತುಂಬ ಬಿಸಿ ಇದ್ದರೂ ಬೇಡ, ಹಂಗಂತ ತುಂಬ ತಣ್ಣಗಾದ್ರೂ ಬೇಗ ನುಣ್ಣಗಾಗಲ್ಲ ಹೂರ್ಣ. ಸ್ವಲ್ಪ ಮೀಡಿಯಮ್ ಆಗಿದ್ದಾಗೇ ಅದನ್ನು ಹದವಾಗಿ ರುಬ್ಕೊಂಬಿಡ್ಬೇಕು. ನೋಡಿ, ಇಷ್ಟು ಚೆನ್ನಾಗಿರಬೇಕು ಹೋಳಿಗೆ ಮಾಡಲಿಕ್ಕೆ. ಹೂರ್ಣ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಹೋಳಿಗೆ ಹೂರ್ಣ ಮತ್ತು ಕಣಕ ಎರಡೂ ಒಂದೇ ಅಳತೆಯಲ್ಲಿರಬೇಕು. ಒಂದು ಗಟ್ಟಿ ಒಂದು ಮೆತ್ತಗೆ ಆದರೆ ಹೋಳಿಗೆ ಚೆನ್ನಾಗಿ ಬರಲ್ಲ, ಮೈದಾ ಪಕ್ಕದಲ್ಲಿ ಬರೋದು ಹಾಗೆಲ್ಲ ಆಗ್ಬಿಡತ್ತೆ. ಸೊ ನಾನಿಲ್ಲಿ ರುಬ್ಕೊಂಡ ನಂತರ ಮೈದಾನು ಚೆನ್ನಾಗಿ ನೆಂದಿತ್ತು. ಫಸ್ಟಲ್ಲೇ ಕಲಸಿಟ್ಟಿದ್ದೆ ಅಲ್ವಾ, ಒನ್ ಅವರ್ ಆಗಿತ್ತು ಆಗಲೇ. ನಾನು ಬೆಳಗ್ಗೆ ಆರೂವರೆ ಕಲಸಿದ್ದು, ಹೋಳಿಗೆ ಮಾಡೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಸೊ ಅಷ್ಟರಲ್ಲಿ ಚೆನ್ನಾಗೇ ನೆಂದಿತ್ತು ಮೈದಾ. ನೋಡಿ, ನಾನಿವಾಗ ಹೋಳಿಗೆ ತಟ್ತಾ ಇದ್ದೀನಿ. ಕೆಲವ್ರಿಗೆ ಕೈಯಲ್ಲೇ ತಟ್ಟೋ ಅಭ್ಯಾಸ ಇದ್ದರೆ ಕೈಯಲ್ಲೇ ಮಾಡ್ಕೋಬೋದು, ಕೆಲವರು ಕವರ್ ಶೀಟಲ್ಲಿ ಮಾಡ್ತಾರೆ. ನನಗೆ ಲಟ್ಸೋದೇ ಅಭ್ಯಾಸ ಇರೋದ್ರಿಂದ ನಾನಿಲ್ಲಿ ಹೋಳಿಗೆನ ಲಟ್ಟಿಸ್ತಾ ಇದ್ದೀನಿ. ನೋಡಿ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಆರಾಮಾಗೆ ಲಟ್ಟಿಸ್ಕೋಬೋದು. ಎರಡು ಅಳತೆ ಚೆನ್ನಾಗಿತ್ತು ಅಂದರೆ ಮಾತ್ರ ಕಣಕ ಆಚೆಗೆ ಬರ ಬರಲ್ಲ, ಇಲ್ಲಾಂದರೆ ಮೈದಾ ಎಲ್ಲ ಸೈಡಿಗೆ ಬಂದುಬಿಡುತ್ತೆ. ಅದು ಇವತ್ತು ಚೆನ್ನಾಗಿರುತ್ತೆ, ಸ್ವಲ್ಪ ಹೋಳಿಗೆ ತಣ್ಣಗಾದ ತಕ್ಷಣ ಅದು ಗಟ್ಟಿ ಗಟ್ಟಿ ಆಗಿಬಿಡತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತು ಹೋಳಿಗೆ ಅಲ್ವಾ.
ಹಾಡ್ತಾ ಹಾಡ್ತಾ ರಾಗ, ಅದೇನೋ ಹೇಳ್ತಾರಲ್ಲ ದೊಡ್ಡವರು, ಉಗುಳುತ್ತಾ ಉಗುಳುತ್ತಾ ರೋಗ, ಹಾಡ್ತಾ ಹಾಡ್ತಾ ರಾಗ ಅಂತ. ಹಾಗೆ ನಾವು ಮಾಡ್ತಾ ಮಾಡ್ತಾ ಎಲ್ಲನೂ ಬರುತ್ತೆ. ನನಗೆ ಮೊದಲು ಒಬ್ಬಟ್ಟು ಕೂಡ ಎಂತ ಬರ್ತಿರಲಿಲ್ಲ. ಅದೇನೋ ಪ್ರತಿ ಹಬ್ಬಕ್ಕೂ ನಮ್ಮ ಮನೇಲಿ ಹೋಳಿಗೆ ಮಾಡೋ ಅಭ್ಯಾಸ ಇರೋದ್ರಿಂದ ನನಗೆ ಒಬ್ಬಟ್ಟು ಸಲೀಸಾಗಿ ಬರ್ತಾಯಿದೆ ಇವಾಗ. ನೋಡಿ, ನಾನಿಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ ಹೋಳಿಗೆ ಮಾಡಲಿಕ್ಕೆ. ಅದರಿಂದ ಅದನ್ನು ಡೈರೆಕ್ಟಾಗಿ ಹಂಚಿಗೆನೆ ಹಾಕ್ಕೊಂಬಿಡ್ಬೋದು. ಇದನ್ನು ಮೆಲ್ಟ್ ಆಗಲ್ಲ ಅಲ್ವಾ ಹೋಳಿಗೆ ಶೀಟು, ಆದ್ದರಿಂದ ಇದನ್ನು ಡೈರೆಕ್ಟಾಗೇ ಹೋಳಿಗೆ ಶೀಟ್ ಶೀಟಿಂದಾನೇ ಹಾಕ್ಬೋದು ಹಂಚಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬೇಯಿಸ್ತಾ ಇದೆ ಹೋಳಿಗೆ. ನೋಡಿ ಎಷ್ಟು ಚೆನ್ನಾಗೆ ಹದವಾಗೆ ಬಂದಿದೆ. ಕಡಿಮೆ ಊರಿನಲ್ಲೇ ಬೇಯಿಸಬೇಕು. ಅದು ಸ್ವಲ್ಪ ಉರಿ ಜಾಸ್ತಿ ಆದ್ರೂ ಒಬ್ಬಟ್ಟು ಬೇಗ ಸೀದೋದಾಗತ್ತೆ. ಆದ್ದರಿಂದ ಕಡಿಮೆ ಊರಿನಲ್ಲೇ ಬೇಯಿಸ್ಕೊಳ್ಳೋಣ ನಾವು ಒಬ್ಬಟ್ಟನ್ನು. ನೋಡಿ, ನಾನಿಲ್ಲಿ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬೇಳೆ ತೊಗೊಂಡಿದ್ದೆ. ಹಾಫ್ ಆನ್ ಅವರ್ ಕೂಡ ಆಗಲಿಲ್ಲ, ಒಂದು ನಲ್ವತ್ತು ಒಂದು ಮೂವತ್ತಾದರೂ ಹೋಳಿಗೆ ಮಾಡಿದ್ದೆ ಅನಿಸತ್ತೆ ನಾನು. ನಂತರ ನೋಡಿ, ನಾನಿಲ್ಲಿ ಒಬ್ ಇನ್ನೊಂದು ಸಾರಿ ಕೈಯಲ್ಲಿ ತೆಗೆದು ಹಾಕ್ಕೋತಾ ಇದ್ದೀನಿ, ನಿಮ್ಗೆ ಗೊತ್ತಾಗಲಿ ಅಂತ ಅಷ್ಟೇ. ಶೀಟಲ್ಲಿ ಹಾಕಿದರೂ ಆರಾಮಾಗಿ ಬರುತ್ತೆ, ಇಲ್ಲ ನಾವು ಕವರಲ್ಲಿ ತಟ್ತೀವಿ ಅಂದರೆ ಕೈಯಲ್ಲಿ ತೆಗೆದು ಕೂಡ ಹಾಕ್ಕೊಂಡು ಬೇಯಿಸ್ಕೋಬೋದು. ನಿಮಗೆಲ್ಲ ನಾನು ಮಾಡಿರೋ ಈ ಒಬ್ಬಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you for watching.